ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಏಕಾದಶಿಯ ವ್ರತದ ಬಗ್ಗೆ ಅನೇಕ ನಿಯಮಗಳನ್ನ, ಅದಕ್ಕೆ ಬರಬಹುದಾದ ಆಚರಣೆಯಲ್ಲಿನ ತೊಡಕುಗಳನ್ನ ಪರಿಚಯಿಸಿ ತೊಡಕನ್ನು ಮೀರುವುದಕ್ಕೆ ಮಾಡಬೇಕಾದ ಪ್ರಯತ್ನಗಳನ್ನು ಕೂಡ ಹೇಳಿದರು. ಹೇಳಿ ಮುಂದೆ ಅದರ ತಿಥಿಯ ಮಹತ್ವವನ್ನ ಹೇಳಿ, ಪಾರಣೆಗೆ ಮತ್ತು ಮರಣಕ್ಕೆ ತತ್ಕಾಲದ ತಿಥಿಯೇ ಪ್ರಧಾನವಾಗುತ್ತೆ, ಸೂರ್ಯೋದಯಕ್ಕೆ ಏನಿದೆ ಅನ್ನೋದು ಲೆಕ್ಕಕ್ಕಿಲ್ಲ. ಅಂದ್ರೆ ಉಳಿದ ವ್ರತಗಳಲ್ಲೆಲ್ಲ ಸೂರ್ಯೋದಯಕ್ಕೆ ಏನು ತಿಥಿಯೋ ಅದೇ ಮುಖ್ಯ ಅಂತ ಹೇಳಿದ ಹಾಗಾಯ್ತು. ಕೇವಲ ಇಲ್ಲಿ ಮಾತ್ರ ತತ್ಕಾಲದ ತಿಥಿಯನ್ನು ನೋಡ್ಬೇಕು. ರಾತ್ರಿ ಅಷ್ಟಮಿ ಇರಬೇಕು ಅಂತ ಕೃಷ್ಣಾಷ್ಟಮಿಗೆ ಹುಡುಕ್ಬೇಕಾದ ಅಗತ್ಯ ಇಲ್ಲ. ಸೂರ್ಯೋದಯಕ್ಕೆ ಇದ್ರೆ ಅದು ಇಡೀ ದಿವಸಕ್ಕೆ ಸಂಬಂಧಪಟ್ಟಂತೆನೆ ಲೆಕ್ಕ ಅಂದು ತಿಥಿಯ ಲೆಕ್ಕಾಚಾರದ ವಿವರ ಅಂತ ನಮಗೆ ಗೊತ್ತಾಯ್ತು. ಮುಂದೆ ಇದನ್ನ ಯಾರು ಆಚರಣೆ ಮಾಡಬಹುದು, ಆ ಇಂಥವ್ರು ಮಾಡ್ಬೇಕು ಇಂಥವ್ರು ಮಾಡಬಾರ್ದು ಅಂತ ಏನಾದ್ರೂ ಇದೆಯಾ, ಇದರಲ್ಲಿ ನಿಯಮ ಇದೆಯಾ ಈ ವ್ರತಾಚರಣೆಗೆ ಅಂದ್ರೆ ಅದಕ್ಕೆ ಹೇಳಿದ್ರು, ಬ್ರಹ್ಮಚಾರಿ ಗೃಹಸ್ಥೋ ವಾ ವಾನಪ್ರಸ್ಥೋ ಯತಿಸ್ತಥಾ ಬ್ರಾಹ್ಮಣ ಕ್ಷತ್ರಿಯೋ ವೈಶ್ಯ ಶೂದ್ರೋ ಭರ್ತೃಮತಿ ತಥಾ ಅಭರ್ತೃಕಾ ತಥಾನ್ಯೇವ ಸೂತ ವೈದೇಹಿಕಾದಯ ಏಕಾದಶ್ಯಾನ್ನ ಭುಂಜೀತ ಪಕ್ಷಯೋರುಭಯೋರಪಿ. ಆಶ್ರಮದಿಂದ ವರ್ಣದಿಂದ ಎಲ್ಲರೂ ಇದಕ್ಕರ್ಹರೇ. ಎಲ್ಲಾ ತರದ ಮಿಶ್ರ ಜಾತಿ, ಶುದ್ಧ ಜಾತಿ ಎಲ್ಲವನ್ನು ಸೇರಿ ಹೇಳ್ತಾರೆ. ಸೂತ ವೈದೇಹಿಕಾದಯ ಇದು ಆ ಹೊರಗಿನ ಶರೀರದ ಸಂಬಂಧದಿಂದ ಬಂದದ್ದನ್ನೇ ಹೇಳಲಿಕ್ಕೆ ಹೊರಟದ್ದಾದ್ರಿಂದ ಕೇವಲ ಆ ವರ್ಣದ ವ್ಯವ ವ್ಯವಸ್ಥೆ ಮಾತ್ರ ಹೇಳ್ತಾ ಇಲ್ಲ, ಹೊರಗಿನ ಶಾರೀರಿಕವಾದ ವ್ಯವಸ್ಥೆಯಲ್ಲಿಯೂ ಕೂಡ ಎಲ್ಲರೂ ಈ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕಾದ್ದು. ಆ ಅಂದ್ರೆ ಲೋಕದ ವ್ಯವಸ್ಥೆಯ ದೃಷ್ಟಿಯಿಂದ ಹೇಳಿದ್ದು. ಒಬ್ಬ ರಾಜನಾಗಿ ಹ್ಮ್ ಅವನ ಹೆಸರೇನು, ರುಗ್ಮಾಂಗದ, ಪ್ರಾಣಿಗಳು ಕೂಡ ಅವನ ಕಾಲದಲ್ಲಿ ಏಕಾದಶಿ ವ್ರತವನ್ನ ಆಚರಿಸಿದವು ಅಂತ ನಮಗೆ ಅವನ ಕಥೆಯಲ್ಲಿ ನಿರೂಪಣೆ ಬರುತ್ತೆ. ಹೀಗೆ ಬ್ರಹ್ಮಚರ್ಯದಲ್ಲಿರುವಾಗ ಆ ಓದುವ ಹಂತದಲ್ಲಿ ಆಗಲೂ ಅವನು ಅದನ್ನ ಆಚರಣೆ ಮಾಡಬೇಕು. ಗೃಹಸ್ಥೋವ, ಮದುವೆ ಆದ ಬಳಿಕವೂ ಕೂಡ. ವಾನಪ್ರಸ್ಥ, ವಾನಪ್ರಸ್ಥ ಅಂದ್ರೆ ಗಾರ್ಹಸ್ಥ್ಯ ಧರ್ಮದ ಮಿನಿಮಮ್ ಆಚರಣೆ ಮಾಡ್ತಾನೆ, ಆದ್ರೆ ಹೆಚ್ಚು ಅಧ್ಯಯನಕ್ಕೆ ಒತ್ತು ಕೊಡ್ತಾನೆ, ಜವಾಬ್ದಾರಿಗಳನ್ನು ಸ್ವಲ್ಪ ಕೈ ಚೆಲ್ಲಿ ಮಕ್ಕಳಿಗೆ ಹರಿದು ಹರಿಸಿ ತಾನು ಸ್ವಲ್ಪ ಫ್ರೀ ಆಗ್ತಾನೆ. ಅದು ಅವನು ವಾನಪ್ರಸ್ಥ. ಅದು ಕಾಡಿಗೆ ಹೋಗ್ಬೇಕು ಅಂತ ಏನಲ್ಲ, ಕಾಡಿನಲ್ಲಿ ವಾಸ ಮಾಡುವಾಗ ಯಾವ ರೀತಿ ಹೆಚ್ಚು ಬೇರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಿತ್ಯದ ಅನುಷ್ಠಾನಕ್ಕೆನೆ ಹೆಚ್ಚು ಒತ್ತು ಕೊಡಬೇಕೋ ಹಾಗೆ, ಒಂದು ರಿಟೈರ್ಮೆಂಟ್ ಅಂತ ನಾವು ಇವತ್ತಿನ ಭಾಷೆಯಲ್ಲಿ ಹೇಳುವ ಹಾಗೆ. ಕೊನೆಯದು ಯತಿ. ಇದೂ ಬಿಟ್ಟು ಸನ್ಯಾಸ ಧರ್ಮದಲ್ಲಿರುವವನಾದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕೂ ಆ ಮಂದಿಗೂ ಕೂಡ, ಅದರಲ್ಲೂ ಭರ್ತೃಮತಿ ಹೆಣ್ಮಕ್ಳಿಗೆ ಭರ್ತೃಮತಿ ಗಂಡ ಇರುವವಳು ಕೂಡ ಮಾಡಬೇಕು, ಅಭರ್ತೃಕ ಗಂಡ ಇಲ್ಲದೆ ಇದ್ರ ಮೇಲೂ ಮಾಡಬೇಕು. ಅಂದ್ರೆ ಅದರಲ್ಲಿ ವ್ಯತ್ಯಾಸ ಇಲ್ಲ ಅಂತ. ಅದು ಯಾಕಷ್ಟು ಬಿಡಿಸಿ ಹೇಳಿದ್ರು ಅಂದ್ರೆ, ಇಷ್ಟು ಹೇಳಿದ್ಮೇಲೆ ಇವ್ರು ಮಾಡ್ಬೇಕಾ ಅವ್ರು ಮಾಡ್ಬೇಕಾ ನೂರು ಜನದ ಪ್ರಶ್ನೆ ಇರುತ್ತೆ. ಅದಕ್ಕೆ ಪುರಾಣ ಎಲ್ರಿಗೂ ಹೇಳಿತು. ತಥಾ ಅನ್ಯೆ, ಅಲ್ಲಿ ಇದರಲ್ಲಿ ಹೇಳದೆ ಬಿಟ್ಟವ್ರು ಇನ್ಯಾರಾದ್ರೂ ಕೆಲವರು ಇದ್ದಾರೆ ಅಂದ್ರೆ ಅವರೂ ಕೂಡ ಇನ್ಯಾರು ಸೂತ ವೈದೇಹಿಕಾದಯ. ಇದು ಆ ಸಂಕರದಿಂದಾಗಿ ಅಂದ್ರೆ ವ್ಯತ್ಯಾಸ ಅಂತರ್ ಆ ಸಂಬಂಧದಿಂದಾಗಿ ಉಂಟಾದಂತಹ ಪರಂಪರೆ ಒಂದಿಷ್ಟು ಸೂತರು ವೈದೇಹಿಕರು ಅಂತೆಲ್ಲ ವಿಭಾಗ ಇದೆ. ಆ ಮಿಶ್ರ ಜಾತಿಯವರೂ ಕೂಡ ಎಲ್ಲರೂ ಕೂಡ ಈ ಏಕಾದಶಿಯ ಉಪವಾಸವನ್ನ ಮಾಡಬೇಕು, ಊಟ ಮಾಡಬಾರದು. ಅದು ಪಕ್ಷಯೋರು ಉಭಯೋರಪಿ, ಎರಡೂ ಪಕ್ಷಗಳಲ್ಲಿ, ಈ ಕ್ಷತ್ರಿಯರಿಗೆ ಇಂತಹ ಪಕ್ಷದಲ್ಲಿ ಒಳ್ಳೇದು, ಶೂದ್ರರಿಗೆ ಇಂತಹ ಪಕ್ಷದಲ್ಲಿ ಒಳ್ಳೇದು ಅಂತ ಏನೇನೋ ಕೆಲವೊಂದ್ ಸರ್ತಿ ಪುರಾಣಗಳಲ್ಲಿ ಮಾತುಗಳು ಬರ್ತವೆ. ಅದ್ಯಾವುದನ್ನು ತಲೆಗೆ ಹಾಕೊಳ್ಳಿಕ್ಕಿಲ್ಲ ಅಂತ ಆಚಾರ್ಯರು ಅದರ ಪರಿಹಾರದ ದೃಷ್ಟಿಯಿಂದ ಈ ಮಾತನ್ನ ಹೇಳಿದ್ರು. ನಮ್ಗೀಗ ಪುರಾಣ ನೋಡಿಯೇ ಗೊತ್ತಿಲ್ಲ, ಅದರಿಂದಾಗಿ ಈ ಡೌಟ್ ಬರುತ್ತೆ ಅನ್ನೋದನ್ನೇ ನಾವು ಮರೆತು ಬಿಟ್ಟಿದ್ದೇವೆ. ಆದರೆ ಆ ಅದರ ಮೂಲ ಉದ್ದೇಶ ಏನು ಅಂದ್ರೆ, ಅನಾರೋಗ್ಯವನ್ನ ತಪ್ಪಿಸ್ಲಿಕ್ಕಾಗುವಂತಹ ಎಲ್ಲ ಮುಖಗಳನ್ನು ಕೂಡ ಈ ಮಾತಿನಲ್ಲಿ ಅದು ಅಂದ್ರೆ ಅವರಿಗೆ ಮನುಷ್ಯ ಮಾತ್ರನಾದವನು ಇಲ್ಲಿ ಮುಖ್ಯ ಹೊರತು ಮನುಷ್ಯರಲ್ಲಿ ಇಂಥವ್ರು ಮಾಡಿ ಯೋಗ್ಯತೆ ಅಂತ ಅನ್ನೋದು ಯಾರಲ್ಲೂ ಕೂಡ ಆ ಇರಬಹುದು. ಆದ್ರಿಂದಾಗಿ ಎಲ್ಲರಿಗೂ ಭಗವಂತನ ಅನುಸಂಧಾನ ಮಾಡ್ಲಿಕ್ಕೆ ಅರ್ಹತೆ ಇದೆ. ಅದನ್ನ ದಾಟಿ ಯಾರನ್ನು ಕೂಡ ತಪ್ಪಿಸ್ಬೇಕು ಅನ್ನೋದನ್ನ ಶಾಸ್ತ್ರ ಯೋಚಿಸುವುದಿಲ್ಲ. ಸರಿ, ಒಟ್ಟಂತೂ ಹ್ಮ್ ಸೂತ ಅಂದ್ರೆ ಗಾಡಿ ಹೊಡೆಯುವವ, ವೈದೇಹಿಕ ಅಂತಂದ್ರೆ ನಾವು ಗೂರ್ಖ ಅಂತ ಅನ್ನುವ ರೀತಿಯಲ್ಲಿ ಹೇಳ್ತೇವಲ್ಲ, ಒಂದ್ ಸ್ವಲ್ಪ ಸಹಕಾರ ನೀಡುವಂತಹ ವಿದೇಹದ ಶಬ್ದದಿಂದ ಬಂದ ಹಾಗೆ ಕಾಣಿಸ್ತಿದೆ ಇದು. ವೈದೇಹ ಅಂತಂದ್ರೆ ವಿದೇಹ, ವಿದೇಹ ಅಂದ್ರೆ ಈ ನೇಪಾಳದಿಂದ ಬಂದವರು ಒಂದಿಷ್ಟು ಜನ ಗೂರ್ಖರಿದ್ದಾರೆ. ಅಂದ್ರೆ ಒಟ್ಟು ಗುಡ್ಡಗಾಡಿನಿಂದ ಕೃಷಿ ಭೂಮಿಗಾಗಿ ಕೆಲಸ ಹರಿಸ್ತಾ ಬರುವಂತಹ ಜನಾಂಗ, ಇದನ್ನು ಮಿಶ್ರ ಜಾತಿ ಅಂತ ಕರೀತಾರೆ. ಆ ಇವರು ಆ ಸಮಾಜದಲ್ಲಿ ಬೇಕಾ ಅಂದ್ರೆ ಈ ಕರ್ತವ್ಯ ಮಾಡುವ ವಿಷಯದಲ್ಲಿ ಬದ್ಧರು ಅಂತ ಕೇಳಿದ್ರೆ ಹೌದು, ಇವರಿಗೂ ಏಕಾದಶಿಯ ರೂಪ. ಈ ಉಪಜಾತಿಗಳೆಲ್ಲ ನೂರಾರು ಹೆಸರುಗಳಲ್ಲಿ ವಿಭಾಗಗೊಂಡಿದೆ. ಹೀಗೇನೆ ಅಂತ ಇಷ್ಟೇ ಮಿಶ್ರ ಜಾತಿಗಳು ಅಂತ ಹೇಳುವುದಿಲ್ಲ, ಅನೇಕ ತರದ ಮಿಶ್ರ ಜಾತಿಗಳಿವೆ. ಅವು ಎಲ್ಲದಕ್ಕೂ ಕೂಡ ಅದಕ್ಕೆ ಆದಾಯ ಶಬ್ದದಿಂದ ಎಲ್ಲವನ್ನು ಬಿಡಿಸಿ ಹೇಳಿದ. ಏತೇಷು ಕೋಪಿ, ಯಾರೂ ಕೂಡ ಏಕಾದಶಿಯಾಮ್ನ ಭುಂಜೀತ, ಯಾರೂ ಕೂಡ ಏಕಾದಶಿಯ ದಿನ ಅವರಿಗೆ ಉಣ್ಣುವುದನ್ನ ಬೇಡ ಅಂತ ಎಚ್ಚರಿಸ್ತಾರೆ. ಏಕಾದಶ್ಯಾಂತು ಯೋ ಭುಂಕ್ತೆ ಮೋಹೇನಾವೃತ ಚೇತನ ಶುಕ್ಲಾಯ ಮತ ಕೃಷ್ಣಾಯಾಮ್ ನಿರಯಂ ಯಾತಿ ಸಧ್ರುವಂ. ಶುಕ್ಲ ಪಕ್ಷ ಆಗ್ಲಿ ಕೃಷ್ಣ ಪಕ್ಷ ಆಗ್ಲಿ, ಅಯ್ಯೋ ನಾವು ಶುಕ್ಲ ಪಕ್ಷದ ಮಾತ್ರ ಮಾಡುವುದಿಲ್ಲ, ಅಥವಾ ನಾವು ವೈಕುಂಠ ಏಕಾದಶಿ ಮಾತ್ರ ಮಾಡುದು, ಉಳಿದಿದ್ದೆಲ್ಲ ನಮ್ಗೆ ಬೇಕಾಗಿಲ್ಲ ಅಂತ ಅನೇಕರ ಅನೇಕರ ಅನೇಕ ತರದ ಪ್ರತಿಕ್ರಿಯೆಗಳಿವೆ. ಅವ್ರು ಹೇಳ್ತಾರೆ, ಏಕಾದಶಿಯ ದಿವಸ ಉಣ್ಣುವ ತಿಳಿಗೇಡಿತನ ಯಾರು ಮಾಡ್ತಾನೋ ಅವನು ನಿಶ್ಚಯವಾಗಿಯೂ ಕತ್ತಲೆಯನ್ನೇ ಅನುಭವಿಸ್ತಾನೆ, ನರಕವನ್ನೇ ಅನುಭವಿಸ್ತಾನೆ. ಮೋಹೇನ ಆವೃತ ಚೇತನಃ ನಿರಯಂ ಯಾತಿ. ಗೊತ್ತಿದ್ದು ಕೂಡ, ಶಕ್ತಿ ಇದ್ದು ಕೂಡ, ಅವಕಾಶ ಬಂದ್ರೂ ಕೂಡ ಹಠ ಮಾಡಿ ಅವತ್ತು ನಾವು ಟೌನ್ ಹಾಲಲ್ಲೇ ಕೂತ್ಕೊಂಡು ಇದನ್ನ ತಿಂತೇವೆ ಅಂತ ಆ ಗಲಾಟೆ ಮಾಡಿದ ಹಾಗೆ ಹಠ ಮಾಡಿದ್ರೆ ಆಪ್ಷನ್ is yours, ನೀವು ಏನು ಆಯ್ಕೆ ಮಾಡ್ಕೊಳ್ತೀರಿ ಅನ್ನೋದು ನಿಮ್ಮ ಕೈಯಲ್ಲಿದೆ. ಅದರಿಂದಾಗಿ ಖಂಡಿತ ನಿರ ನಿರಯಂ ಯಾತಿ ಸಧ್ರುವಂ, ನಿಶ್ಚಯವಾಗಿ ಆತನಿಗೆ ಅನರ್ಥವೇ ಕಾದಿದೆ ಅಂತ ಹೇಳ್ತಾರೆ. ವಿವೇಚಯತಿ ಯೋ ಮೋಹಾತ್ ಶುಕ್ಲಾ ಕೃಷ್ಣೇತಿ ಪಾಪಕೃತ್ ಏಕಾದಶೀಂ ಸವೈಯಾತಿ ನಿರಯಂ ನಾತ್ರ ಸಂಶಯ. ಏಕಾದಶಿಯನ್ನು ಶುಕ್ಲ ಪಕ್ಷದ್ದು ಕೃಷ್ಣ ಪಕ್ಷದ್ದು ಅಂತ ಯಾರು ಮೋಹಾತ್ ಪಾಪಕೃತ್, ಮೋಹದಿಂದಾಗಿ ಯಾರು ಏಕಾದಶಿಯ ಆ ತಿಥಿಯ ಏಕಾದಶಿಯ ಆಚರಣೆಯನ್ನು ಶುಕ್ಲ ಪಕ್ಷಕ್ಕೆ ಕೃಷ್ಣ ಪಕ್ಷಕ್ಕೆ ಅಂತ ಅಂಟಿಸಿ ಒಂದ್ರಲ್ಲಿ ಮಾಡ್ತೇನೆ ಇನ್ನೊಂದ್ರಲ್ಲಿ ಮಾಡಲ್ಲ, ಅಥವಾ ಇಂತಹದ್ದೊಂದು ಯಾವುದೋ ಉದ್ದೇಶದಿಂದ ಮಾಡುವುದು, ಅದರಿಂದಾಗಿ ನಾನಿದೆಲ್ಲ ಉಪವಾಸ ಎಲ್ಲ ಮಾಡ್ಬೇಕಾಗಿಲ್ಲ, ಅವತ್ತು ಮಾಮೂಲು ಖರ್ಚಿಗಿಂತ ಡಬಲ್ ಖರ್ಚು ಅಥವಾ ಇನ್ನೂ ಹೆಚ್ಚೆ, ಆ ರೀತಿ ನಾನು ಉಪವಾಸ ಮಾಡುವುದು ಅಂತ ಯಾರು ಉಣ್ತಾನೋ ಯಾರು ತಿಂತಾನೋ ಅವನು ನಿಶ್ಚಯವಾಗಿಯೂ ಅನರ್ಥವನ್ನೇ ಹೊಂದುತ್ತಾನೆ. ಇಲ್ಲಿ ಎಲ್ಲ ಕಡೆಯಲ್ಲೂ ಒಂದು ಅಂಶ ಗಮನಿಸಬೇಕಾದ್ದು, ಇದನ್ನ ಯಾರಿಗೆ ಆಗ್ತಾ ಇಲ್ವೋ ಅವರಿಗೆ ಹೇಳ್ತಿಲ್ಲ. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಅಥವಾ ಗರ್ಭಿಣಿಯರಾದವರಿಗೆ, ವಯಸ್ಸಾದವರಿಗೆ, ತೀರಾ ಶಾರೀರ ಶರೀರದಲ್ಲಿ ಶಕ್ತಿ ಇಲ್ಲ ಅನ್ನೋರಿಗೆ ಈ ನಿಯಮಗಳು ಯಾವತ್ತೂ ಇಲ್ಲ. ಇದು ಬಿಟ್ಟು ಆ ತಾವೇ ಕಲ್ಪಿಸಿಕೊಂಡ ಅನಾರೋಗ್ಯವನ್ನ ಹೇಳಿ ತಪ್ಪಿಸಿಕೊಳ್ಳುವ ಕಳ್ಳ ಮನಸ್ಸುಗಳನ್ನ ಇಟ್ಟುಕೊಂಡೇ ಈ ಮಾತು ಹೇಳಿದ್ದಾದ್ರಿಂದ, ಅಯ್ಯೋ ನಮ್ಗೆ ಆಗಲ್ಲ, ನಮ್ಗೆ ದೇಹದಲ್ಲಿ ತುಂಬಾ ತೊಂದರೆ ಇದೆ, ನಾವು ಹಾಗಾದ್ರೆ ತೊಂದರೆ ಆಗತ್ತಾ? ಅವರಿಗೂ ಕಲ್ಪನೆ ಇದೆ, ಅವರಿಗೂ ಶಾಸ್ತ್ರ ಅಂತಂದ್ರೆ ಯಾವತ್ತೂ ಯಾರನ್ನ ನಿಗ್ರಹಿಸ್ಲಿಕ್ಕೋಸ್ಕರ ಇರುವುದಲ್ಲ. ಸ್ವಲ್ಪ ಕಠಿಣವಾಗಿ ಕೆಲವೊಮ್ಮೆ ಕಾಣುತ್ತೆ, ನಾವು ಇಷ್ಟಪಟ್ಟದ್ದನ್ನು ಹೇಳಲ್ಲ, ಅದರ ಅಭಿಪ್ರಾಯ ಅದಕ್ಕೆ ನಮ್ಮ ಮೇಲೆ ಕೋಪ ಇದೆ ಅಂತಲ್ಲ, ಅದು ತಾಯಿಯೇ ಪೆಟ್ಟಿದ್ದ ಹಾಗೆ, ಉಳು ಉದ್ಧಾರ ಆಗ್ಲಿ ಅಂತ ಅನ್ನೋ ದೃಷ್ಟಿಯಿಂದಲೇ ಹೇಳೋದು. ನಮ್ಗದು ಅರ್ಥ ಆಗ್ಲಿಲ್ಲ ಅಂದ ಮಾತ್ರಕ್ಕೆ ಅದನ್ನ ನಾವು ನಿರಾಕರಿಸಿದ್ರೆ ಅದೇನ್ ಚಿಕ್ಕದು ಆಗಲ್ಲ, ಅದನ್ನ ದೂಷಿಸಿದ್ರೆ ಅದೇನು ಹಾಳುವಾಗಿ ಹೋಗುದಿಲ್ಲ. ಆದ್ರೆ ಎಚ್ಚರ ಅಂತೂ ನಮ್ಗೆ ನಿರಯದ ಬಗ್ಗೆ ಹೇಳುವ ಉದ್ದೇಶ ಅದಕ್ಕೆ ನೋಯಿಸ್ಬೇಕು ಅಂತಲ್ಲ. ನಾವು ತಪ್ಪಿಸ್ಕೊಳ್ಬಾರ್ದು, ಶಕ್ತಿ ಇದ್ದಾಗ ನಾವು ಅದರಿಂದ ಆ ಹಾಳಾಗ್ಬಾರ್ದು ಅನ್ನುವ ಎಚ್ಚರವನ್ನ ನಮ್ಗೆ ತುಂಬಲಿಕ್ಕೋಸ್ಕರ ಈ ಮಾತು ಇಲ್ಲಿ ಬಂದಿರುವಂಥದ್ದು. ಹಾಗಾಗಿ ಅವನು ನಿಜವಾಗಿಯೂ ಒಂಥರ ಪಾಪಕೃತ್, ತಪ್ಪೇ ಮಾಡ್ತಾ ಇದ್ದಾನೆ ಅಂತ ಅವನಿಗೆ ಆ ಅನ್ನಿಸ್ಬೇಕು. ಯೋ ವಿವೇಚಯತಿ, ವಿವೇಕದಿಂದ ನಿಜವಾಗಿ ಯೋಚನೆ ಮಾಡ್ಬೇಕಾದ್ದೇನ್ ಹೇಳಿ, ಸರಿ ಯಾವುದನ್ನು ಅಂತ ಗ್ರಹಿಸ್ಬೇಕು. ಆ ಸರಿ ಯಾವುದನ್ನು ಅಂತ ಗ್ರಹಿಸ್ಬೇಕಾದ ಬುದ್ಧಿಯಿಂದಲೇನೆ ತಪ್ಪನ್ನೇ ಸರಿ ಅಂತ ವಿವೇಚನೆ ಮಾಡಿದರೆ ಆಗ ಅದು ಏಕಾದಶಿಯ ಬಗ್ಗೆನ ಗೊಂದಲ ಇತ್ಯಾದಿ ಜಾಸ್ತಿಯಾಗಿ ಅವನದನ್ನ ಆಚರಣೆ ಮಾಡೋದು ಬಿಟ್ಟು ಬಿಡ್ತಾನೆ. ಯಥಾ ಗೌರ್ ನೈವ ಹಂತವ್ಯ ಶುಕ್ಲ ಕೃಷ್ಣೇತಿ ಭಾಮಿನಿ. ಅವ್ರ ಕಾಳಜಿ ನೋಡಿ, ಎಲ್ಲಿಯಾದ್ರೂ ಏಕಾದಶಿಯ ಬಗ್ಗೆ ಕೆಲವರು ಇಲ್ಲ ಅದು ಈ ಏಕಾದಶಿ ಮಾಡಿದ್ರೆ ಸಾಕು, ಮಾರ್ಗಶೀರ್ಷದ್ ಮಾಡಿದ್ರೆ ಸಾಕು, ಆ ಒಬ್ಬೊಬ್ರದ್ದು ಒಂದೊಂದು ಪಕ್ಷದ್ದು ತಿಥಿದ್ದು ಅಥವಾ ಮಾಸದ್ದೆಲ್ಲ ವಿಭಾಗ ಮಾಡಿ ಹೇಳ್ತಾರೆ, ನಾವು ಅದೊಂದು ಮಾಡ್ತೇವೆ, ಬೇರೆ ಯಾವ್ದು ಮಾಡಲ್ಲ. ಯಾರು ಈ ಮೋಹದಿಂದ ಏಕ ಯಥಾ ಗೌಹು ನೈವ ಹಂತವ್ಯ, ಗೋವನ್ನ ಹತ್ಯೆ ಮಾಡಬಾರ್ದು. ಅಲ್ಲ, ಶುಕ್ಲ ಪಕ್ಷದಲ್ಲಿ ಮಾಡುದು ಬೇಡ, ಕೃಷ್ಣ ಪಕ್ಷದಲ್ಲಿ ಮಾಡಬಹುದು ಅಂತ ಬರುತ್ತಾ? ಮಕ್ಕಳಿಗೆ ಈ ಈ ಸಮಯದಲ್ಲಿ ಹೊಡಿಬಾರ್ದು, ಅದು ಕೃಷ್ಣ ಪಕ್ಷದಲ್ಲಿ ಹೊಡಿಬಹುದು, ಕೃಷ್ಣ ಶುಕ್ಲ ಪಕ್ಷದಲ್ಲಿ ಮಾತ್ರ ಹೊಡಿಬಾರ್ದು ಅಂತ ಹೀಗಾಗುತ್ತಾ? ಅಕಾರಣವಾಗಿ ಅನ್ಯಾಯ ಮಾಡಿದವರಿಗೆ ಯಾವತ್ತೂ ಯಾರಿಗೂ ಹಿಂಸೆ ಮಾಡ್ಲೇಬಾರ್ದು. ಶಿಕ್ಷೆ ಅಂತ ಅನ್ನೋದಿದ್ರೆ ಅದು ತಪ್ಪು ಮಾಡಿದವರಿಗೆ ಮಾತ್ರ. ಅದು ಈ ಕಾಲದಲ್ಲಿ ಮಾಡಿದ್ರೆ ಶಿಕ್ಷೆ ಕೊಟ್ರೆ ತೊಂದ್ರೆ ಇಲ್ಲ, ಈ ಕಾಲದಲ್ಲಿ ಮಾಡಿದ್ರೆ ಶಿಕ್ಷೆ ಕೊಟ್ಟರು ತಪ್ಪಾಗುತ್ತೆ ಅಂತಿಲ್ಲ. ಎಲ್ಲ ಕಾಲಕ್ಕೂ ಅದು ಸಮಾನ. ಹೇಗೋ ಹಾಗೇನೆ ಏಕಾದಶಿ ಕೂಡ ಶುಕ್ಲ ಆಗ್ಲಿ ಕೃಷ್ಣ ಆಗ್ಲಿ ಅಂತ ಈ ರೀತಿ ಪಕ್ಷಯೋರು ಉಭಯೋರಪಿ ಎರಡು ಪಕ್ಷಗಳ ಅಂತರವನ್ನ ಕಾಯ್ದುಕೊಂಡು ಯಾವತ್ತು ಏನೂ ಮಾಡಬೇಕಾದ ಅಗತ್ಯ ಇಲ್ಲ. ನ ಭುಂಜೀತ ಏಕಾದಶಿ ಎಂದು ಉಣುವುದು ತಪ್ಪು ಅನ್ನೋದನ್ನ ಮತ್ತೆ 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 ಹಲವು ಶ್ಲೋಕಗಳಲ್ಲಿ ಒತ್ತು ಇದೆ ಅನ್ನುವ ಹಿನ್ನೆಲೆಯಲ್ಲಿ ಇದನ್ನ ಸ್ವೀಕರಿಸಬೇಕು ಹೊರತು ಯಾಕೋ ತುಂಬಾ ಬೈತಾ ಇದ್ದಾರೆ ಅಂತ ನಾವು ಹರ್ಟ್ ಆಗ್ಬೇಕಾದ ಅವಶ್ಯಕತೆ ಇಲ್ಲ.